ಚುನಾವಣೆಯ ಸಂದರ್ಭದಲ್ಲಿ ಯಾವುದೇ ಅಹಿತಕರ ಘಟನೆ ನಡೆಯದಿರಲು ಮುಂಜಾಗರೂಕತೆಯ ಕ್ರಮವಾಗಿ ಎಲ್ಲಾ ರೀತಿಯ ಸುರಕ್ಷಾ ಕ್ರಮಗಳನ್ನು ಕೈಗೊಳ್ಳಲಾಗಿದ್ದು, ಕರ್ನಾಟಕಕ್ಕೆ ಹೊಂದಿಕೊಂಡಿರುವ ಜಿಲ್ಲೆಯ ಹದಿನೆಂಟು ಗಡಿಭಾಗಗಳಲ್ಲಿ ಈಗಾಗಲೇ ತಪಾಸಣಾ ಕಾರ್ಯ ಆರಂಭಿಸಲಾಗಿದೆ ಎಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ "ಡಿ ಶಿಲ್ಪಾ" ಸ್ಪಷ್ಟಪಡಿಸಿದ್ದಾರೆ. ಮತದಾನದ ದಿನ ನೂರು ವಾಹನಗಳಲ್ಲಾಗಿ ಗಸ್ತು ತಿರುಗಲಿದ್ದು, ಅಹಿತಕರ ಸುದ್ದಿ ಲಭಿಸಿದರೆ ತಕ್ಷಣ ಅಲ್ಲಿಗೆ ತಲುಪಲಿರುವ ಎಲ್ಲಾ ವ್ಯವಸ್ಥೆ ಮಾಡಲಾಗಿದೆ ಎಂದು ಅವರು ತಿಳಿಸಿದರು.
This news brought you by.
ഇന്ത്യയിലെ ഏറ്റവും വലിയ കമ്പ്യൂട്ടർ സെന്റർ ശ്രീ ശങ്കരാചാര്യ യൂണിവേഴ്സിറ്റി അംഗീകൃത സിലബസിലൂടെ പതിനായിരങ്ങൾക്ക് തൊഴിൽ നൽകിയ പാരമ്പര്യം. അന്താരാഷ്ട്ര നിലവാരത്തിലുള്ള തൊഴിലധിഷ്ഠിത കോഴ്സുകൾ. Sree Sankaracharya computer centre, new bus stand, Kasaragod.
Service complex, bus stand, Uppala.
ಈ ಎಲೆಕ್ಷನ್ ಪ್ರೋಸೆಸ್ಸಿಗೋಸ್ಕರ ನಾವು ಇವಾಗ ಎರಡು ಸಾವಿರ ಐದುನೂರು ಜನ ಡಿಪ್ಲಾಯ್ ಮಾಡ್ತಾ ಇದ್ದೀವಿ. ಎಲ್ಲ ಎರಡು ಪೊಲೀಸ್ ಸ್ಟೇಷನ್ಸ್ ಆಗಿ ಒಂದು ಸಬ್ ಡಿವಿಷನ್ ಕ್ರಿಯೇಟ್ ಮಾಡಿ ಎಂಟು ಸಬ್ ಡಿವಿಷನ್ ಆಫೀಸರ್ಸ್ ಇನ್ಚಾರ್ಜ್ ಇರ್ತಾರೆ. ಮೂವತ್ತೊಂದು ಇನ್ಸ್ಪೆಕ್ಟರ್ಸ್ ಇಂಚ್ ಹಲವು ಜಾಗ ಜಾಗಗಳಲ್ಲಿ ನಾವು ಅವ್ರನ್ನ ಇನ್ಚಾರ್ಜ್ ಮಾಡಿದ್ದೀವಿ. ಹದಿನೆಂಟು ಬಾರ್ಡರ್ ಪಾಯಿಂಟ್ಸ್ನಲ್ಲಿ ನಮ್ಮ ಜನ ಬಾರ್ಡರ್ ಸೀಲಿಂಗ್ ಮಾಡ್ತಾ ಇದ್ದಾರೆ. ಅದೇ ರೀತಿ ನಾವು ದಕ್ಷಿಣ ಕನ್ನಡ ಹಾಗೂ ಕೊಡಗು ಜಿಲ್ಲೆಯಲ್ಲೂ ಅವರ ಎಸ್ ಪಿಗಳನ್ನ ಕಾಂಟ್ಯಾಕ್ಟ್ ಮಾಡಿ ಅವರ ಬಾರ್ಡರ್ ಸೈಡಿಂದನೂ ಅವರು ಚೆಕಿಂಗ್ ಮಾಡ್ತಾರೆ. ಸೊ ಬಾರ್ಡರ್ ಸಮಯ ಬಾರ್ಡರ್ನಲ್ಲಿ ಎಲೆಕ್ಷನ್ ಸಮಯದಲ್ಲಿ ಯಾವುದು ಇಶ್ಯೂಸ್ ಆಗ ಆಗದೇ ಇರೋ ರೀತಿ ನಾವು ಎಲ್ಲ ಬಂದೋಬಸ್ತ್ ಮಾಡಿದ್ದೀವಿ. ಮತ್ತು ಆಲ್ರೆಡಿ ಈಗ ನಾವು ಕಂಬೈನ್ಡ್ ಬಾರ್ಡರ್ ಚೆಕಿಂಗ್ ಸ್ಟಾರ್ಟ್ ಮಾಡಿದ್ದೀವಿ ಕರ್ನಾಟಕ ಪೊಲೀಸ್ ಜೊತೆ. ಮತ್ತು ನಮ್ಮ ನೂರು ವೆಹಿಕಲ್ಸ್ ಆ ದಿವಸ ಪೆಟ್ರೋಲಿಂಗ್ನಲ್ಲಿರುತ್ತೆ. ಹಲವು ಜಾಗಗಳಲ್ಲಿ ಸ್ಟ್ರೈಕರ್ಸ್ ಇರ್ತವೆ. ಮುನ್ನೂರು ಜನ ನಾವು ಸ್ಟ್ರೈಕಿಂಗ್ ಫೋರ್ಸ್ ಆಗಿ ಹಲವು ಜಾಗಗಳಲ್ಲಿ ಸ್ಟೇಷನ್ ಮಾಡಿರ್ತೀವಿ. ಸೊ ಯಾವುದು ಇಶ್ಯೂಸ್ ಆಗದಿದ್ದ ಹಾಗೆ, ಏನಾದ್ರು ಇಶ್ಯೂ ಆದರೆ ಇಮ್ಮಿಡಿಯೇಟಾಗಿ ಫೋರ್ಸ್ ರೀಚ್ ಆಗೋ ಥರ ಎಲ್ಲ ಬಂದೋಬಸ್ತ್ ನಾವು ಮಾಡಿ ಮಾಡಿದ್ದೀವಿ. ಪೆಟ್ರೋಲಿಂಗ್ ಲ್ಯಾಂಡ್ನಲ್ಲಿ ಮಾತ್ರ ಅಲ್ಲ, ನಮ್ಮ ಕೋಸ್ಟಲ್ ಏರಿಯಾನಲ್ಲೂ ಬೋಟ್ ಪೆಟ್ರೋಲಿಂಗ್ ಕೂಡ ನಾವು ಅರೇಂಜ್ ಮಾಡಿದ್ದೀವಿ. ಏನಾದರೂ ಇಶ್ಯೂಸ್ ಆದಾಗ ಬೋಟ್ ಥ್ರೂ ನಾವು ರೀಚ್ ಆಗೋ ಥರ ವ್ಯವಸ್ಥೆಗಳು ಮಾಡಲಾಗಿದೆ. ಅದಲ್ಲದೆ ಐದು ಕ್ಯಾಟ್ ಕ್ಯಾಟ್ಸ್ ಕಮಾಂಡೋಸ್ನಿಂದ ಆಫೀಸರ್ಸ್ ಬರ್ತಾ ಇದ್ದಾರೆ ಮತ್ತು ಕ್ಯಾಟ್ಸ್ ಕಮಾಂಡೋಸ್ ಕೂಡ ಇರ್ತಾರೆ. ಅವರು ವಿತ್ ವೆಪನ್ಸ್ ಈ ಬೂತ್ಗಳಲ್ಲಿ ಬಂದೋಬಸ್ತ್ ಮಾಡ್ತಾರೆ. ಸೊ ಎಲ್ಲ ರೀತಿ ಪೀಸ್ಫುಲ್, ಫೇರ್ ಮತ್ತು ಜನರಿಗೆ ಹೆದರಿಕೆ ಇಲ್ಲದೆ ಬಂದು ವೋಟ್ ಮಾಡೋ ಥರ ಎಲ್ಲ ಬಂದೋಬಸ್ತ್ಗಳು ನಾವು ಮಾಡಿದ್ದೀವಿ.